ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋ ಸಂಚಿಕೆಯಲ್ಲಿ ಏನಪ್ಪ ಅಂತಂದ್ರೆ, ಒಂದು ಪೈರಿಕ್ಯುಲರ್ ಅಟ್ಯಾಕ್ ಆದಂಥ ಟೈಮಲ್ಲಿ ಒಂದು ಯಾವುದು ಬಿ ಎಸ್ ಎಫ್ ಸಾರಿ ನೆಟ್ವೋ ಮತ್ತು ವೆಲ್ಜೆಲ್ಲು ಮತ್ತು ಟಾಟಾ ಮಸ್ಟ್ರು ಸಿಂಪಡಣೆ ಮಾಡಿ ಇವತ್ತಿಗೆ ಕರೆಕ್ಟಾಗಿ ಹದಿಮೂರು ದಿವಸ ಆಯಿತು. ಹದಿಮೂರು ದಿವಸದಲ್ಲಿ ಮತ್ತೆ ಒಂದಿಷ್ಟು ಒಂದು ಫಂಗಿಸೈಡ್ ಔಷಧನ ಹೊಡಿತಾ ಇದ್ದೀವಿ. ಯಾಕಂತಂದರೆ ಈಗ ನೋಡ್ಬೋದು ನೀವು, ಒಂದು ಈಗ ನಾವು ಅವಾಗ ಸ್ವಲ್ಪ ಒಂದು ಹನ್ನೆರಡು ಬೆಡ್ ಕಾಣಿಸ್ಕೊಂಡಿತ್ತಂತೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಈಗ ಅದೇನಾಗಿತ್ತು ಅಂದ್ರೆ ನೋಡ್ರಿ, ಈಗೆಲ್ಲ ಪೂರ್ತಿ ಪ್ರಮಾಣ ಏನಾಯ್ತಂದ್ರೆ ಸ್ವಲ್ಪ ಹಸಿರಾಗಿ ಕಾಣಿಸ್ತಾ ಇದೆ. ಈಗ ಏನಪ್ಪ ಅಂತಂದ್ರೆ ಇದಕ್ಕೆ ಮತ್ತೆ ಒಂದು ಒಂದು ಫಂಗಿಸೈಡ್ ಔಷಧನ ಹೊಡಿತಾ ಇದ್ದೀನಿ. ಯಾಕಂತ ಈಗ ಕೇಳೋದಾದ್ರೆ ಸ್ನೇಹಿತರೆ, ಈ ಒಂದು ಔಷಧ ಹೊಡೆಯೋಕ್ಕೆ ಕಾರಣ ಏನಂತಂದರೆ ವಾತಾವರಣನೂ ಒಂದು ಚೇಂಜ್ ಆಗಿರೋದ್ರಿಂದ, ಅಂದರೆ ಮಳೆಯ ಪ್ರಮಾಣ ಒಂದು ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ಮತ್ತು ಕೋಲ್ಡ್ ವಾತಾವರಣ ಇರೋದ್ರಿಂದ ಈಗ ಮತ್ತೆ ಈಗ ಬಂದಿರುವಂಥ ಏನೋ ಒಂದು ಕಡಿಮೆ ಆದಂಥ ಒಂದು ರೋಗ ಏನಿರ್ತದಲ್ಲ ಅದು ಮತ್ತೆ ಒಂದು ಬೇರೆ ರೂಪದಾಗ ಒಂದು ಬರುವಂಥ ಚಾನ್ಸ್ ಇರ್ತೈತೆ. ಅದಕ್ಕೇನಪ್ಪ ಅಂತಂದ್ರೆ ಆದಷ್ಟು ಒಂದು ಒಂದು ಹಸಿರು ಪ್ಲಾಟನ್ನು ಹಸಿರಾಗಿ ಇಟ್ಕೋಬೇಕಂತಂದ್ರೆ ಬೇರೆ ಒಂದು ಹದಿನೈದು ದಿವಸಕ್ಕಾಗಲಿ, ಒಂದು ಹದಿನೇಳು ದಿವಸಕ್ಕಾಗಲಿ, ಒಂದು ಇಪ್ಪತ್ತು ದಿವಸಕ್ಕಾಗಲಿ ಔಷಧಗಳನ್ನ ಚೇಂಜ್ ಮಾಡ್ಕೊತ ಒಂದು ಔಷಧನ ಸಿಂಪಡಣೆ ಮಾಡಲೇಬೇಕಾಕತಿ. ಈಗ ಏನಪ್ಪ ಅಂತಂದ್ರೆ ನಾವು ಈಗ ಒಂದು ಯಾವುದೋ ಒಂದು ಔಷಧನ ಹಾಕಿ ಸಿಂಪಡಣೆ ಮಾಡ್ತೇವೆ ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆ ಒಂದು ನಮ್ಮ ಒಂದು Krushi Baduku two double four YouTube channel ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮತ್ತು ಪಕ್ಕದಾಗಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾ ಯಾವುದೇ ಥರದ ಒಂದು ಕೃಷಿಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ವಿಡಿಯೋ ಮಾಡಿದ್ರು ನಿಮಗೊಂದು ನೋಟಿಫಿಕೇಷನ್ ರೂಪದಾಗ ಬರ್ತಾವೆ ಅಂತ ಹೇಳ್ತಾ ವಿಡಿಯೋ ಆದಷ್ಟು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವಾಗ ಏನಪ್ಪ ಅಂತಂದ್ರೆ ನಾವು ಒಂದು ಈಗ ಫಂಗಿಸೈಡ್ ಔಷಧ ಒಂದು ಹಿಡಿತಾ ಇದ್ರಿ ಅಂತಂದ್ರೆ ಈಗ ನೋಡ್ರಿ, ಈಗೆಲ್ಲ ಏನೋ ಸ್ವಲ್ಪ ಹಚ್ಚಿಗಾಗೈತಿ, ಅಂದ್ರೆ ಸ್ವಲ್ಪ ಗ್ರೀನ್ ಆಗಿ ಕಾಣಿಸ್ತಾ ಇರ್ತೈತಿ. ಈಗ ಏನಂತಂದ್ರೆ ಮತ್ತೊಂದು ಔಷಧ ನಾವು ಹೊಡಿಲಿಲ್ಲ ಅಂತಂದ್ರೆ ಈಗೇನೋ ಅದು ಬಂದಿರೋದು ಮತ್ತೆ ಬೇರೆ ಜಾಗಕ್ಕೆ ಹರಡುವಂಥ ಚಾನ್ಸ್ ಇರ್ತೈತಿ. ಮತ್ತು ಈಗ ಏನಂತಂದ್ರೆ ಬೇರೆ ಒಂದು ರೂಪದಾಗೂ ಮತ್ತೆ ಒಂದು ಒಂದು ಚುಕ್ಕಿ ರೋಗ ಆಗಲಿ, ಒಂದು ಮತ್ತೆ ಒಂದು ಈ ಪೈರಿಕ್ಯುಲೇರಿಯಾ ಇಂಥದ್ದೊಂದು ಬರುವಂಥ ಚಾನ್ಸ್ ಇರ್ತೈತಿ. ಯಾಕಂದ್ರೆ ಈಗ ಒಂದು ವಾರ ಹತ್ತತ್ರ ಒಂದು ವಾರ ಆಯ್ತು, ಈಗ ಫುಲ್ ಮತ್ತೆ ಒಂದು ಕೋಲ್ಡ್ ವಾತಾವರಣ ಸ್ಟಾರ್ಟ್ ಆಗಿರೋದ್ರಿಂದ ಈಗ ಮತ್ತೆ ಒಂದು ಔಷಧನ ಹೊಡಿಬೇಕಾಗ್ತೈತಿ.
ಹಚ್ಚ ಕಾಣ್ತದ ಹೊಲ್ದಾಗ ಎಷ್ಟು ಹಚ್ಚ ಕಾಣಿಸ್ತದ.
ಹೊಡಿಲಿಲ್ಲ ಅಂತಂದ್ರೆ ಶುಂಠಿ ಒಂದು ಗ್ರೀನ್ ಆಗಿರುವಂಥ ಶುಂಠಿ ಪ್ಲಾಟ್ ಏನಾಕೈತಿ ಆಮೇಲೆ ಫುಲ್ಲಾಗಿ ಒಂದು ರೆಡ್ ಕಲರಿಗೆ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ. ಈಗೇನಪ್ಪ ಅಂದ್ರೆ ನಾವು ಒಂದು ದುಡ್ಡಿಗೆ ಒಂದು ಶಣತೆನ ಮಾಡಬಾರ್ದು.
ಇಲ್ಲ, ಇಲ್ಲಿ ಮುಂದೈತು.
ಯಾಕಂತಂದ್ರೆ ವಾತಾವರಣ ಇದ್ದಂಥ ವಾತಾವರಣ ಚೇಂಜ್ ಆಗ್ತಾ ಇದ್ದಂಗೆ ಬೇರೆ ಥರ ಒಂದು ರೂಪದಾಗನೂ ಒಂದು ಬೇರೆ ರೋಗನೂ ಒಂದು ಅಟ್ಯಾಕ್ ಆಗೋ ಚಾನ್ಸು ಇರ್ತಾವೆ. ಹೀಗಾಗಿ ನಾವು ಆ ರೋಗಕ್ಕೊಂದು ಕಂಟ್ರೋಲ್ ಆಗಲಿ ಆಗದೇ ಇರಲಿ, ಅದಕ್ಕೇನಪ್ಪ ಅಂತಂದ್ರೆ ಮತ್ತೊಂದು ನಾವು ಒಂದು ಔಷಧನ ಹೊಡಿಯಬೇಕಾಕೈತಿ. ಯಾಕಂತಂದ್ರೆ ಪೂರ್ತಿ ಪ್ರಮಾಣ ಅದು ಎಷ್ಟೇ ಒಂದು ಕಡಿಮೆ ಪ್ರಮಾಣದಾಗ ಒಂದು ಅಟ್ಯಾಕ್ ಆದ್ರೂ ನಾವು ಎಂಥದೇ ಒಂದು ವಾಸ್ ಔಷಧಿ ಹೊಡೆದ್ರು ಈ ಒಂದು ವಾತಾವರಣಕ್ಕೆ ಅದೇನಪ್ಪ ಅಂದ್ರೆ ಸೆಟ್ ಆಗಿರೋದಿಲ್ಲ. ಬೇಗ ಒಂದು ಹೋದ್ರೆ ಹೋಯ್ತು, ಇಲ್ಲ ಅಂತಂದ್ರೆ ಕ್ಲಿಯರಾಗಿ ಅದು ಪೂರ್ತಿಯಾಗಿ ಹೋಗ್ಬೇಕಂತಂದ್ರೆ ಅದಾದ ನಂತರ ಒಂದು ಹದಿನೈದು ದಿವ್ಸಕ್ಕಾಗಲಿ, ಒಂದು ಹದಿನೇಳು ದಿವ್ಸಕ್ಕಾಗಲಿ, ಇಪ್ಪತ್ತು ದಿವ್ಸಕ್ಕಾಗಲಿ ಬೇರೆ ಒಂದು ರೂಪದಾಗ ಮತ್ತೊಂದೇ ಔಷಧನ ನಾವು ಹೊಡೆಯಬೇಕಾಕೈತಿ. ಯಾಕಂತಂದ್ರೆ ಅದು ಅಷ್ಟು ಬೇಗ ಒಂದು ಒಂದೇ ಔಷಧಕ್ಕೆ ಕಂಟ್ರೋಲ್ ಆಗುವಂಥ ಒಂದು ವೈರಸ್ಸೂ ಅಲ್ಲ. ಹೀಗಾಗಿ ಅದೇನಪ್ಪ ಕಡಿಮೆ ಆಗ್ತೈತೆ ಅನ್ನೋ ಮಟ್ಟ ಅಂತಂದ್ರೆ ವಾತಾವರಣ ಮತ್ತೀಗೇನೋ ಒಂದು ಮಳೆ ಪ್ರಮಾಣ ಜಾಸ್ತಿ ಆಗ್ತಾ ಇರೋದ್ರಿಂದ ಈಗೇನು ಒಂದು ಬಿಸಿಲಿನ ಒಂದು ಮುಖನೇ ಇರೋದಿಲ್ಲ. ಹಿಂಗಾಗಿ ಏನಾಕೈತಿ ಬೇರೆ ರೂಪದಾಗೂ ಬಂದರೂ ಬರ್ಬೋದು. ಅದಕ್ಕೇನಪ್ಪ ಅಂತಂದ್ರೆ ಮತ್ತೊಂದು ಫಂಗಿಸೈಡ್ ಅಂದ್ರೆ ಈಗ ಬರೀ ಒಂದೇನಪ್ಪ ಅಂದ್ರೆ ನಾವು ಒಂದು ಬಿ ಎಸ್ ಎಫ್ನವರ ಮೊಬಿಲಿಯಾ ಅಷ್ಟೇ. ಅಂದರೆ ಈ ಒಂದು ಔಷಧ ಏನೈತಲ್ಲ, ಒಂದು ಕೊಳೆಗೆ, ಒಂದು ಚುಕ್ಕಿ ರೋಗಕ್ಕೆ, ಒಂದು ಮತ್ತೇನಂತಂದರೆ ಎಲೆ ಚುಕ್ಕೆ ರೋಗ ಕೊಳೆಗೆ, ಆಮೇಲೆ ಒಂದು ಪ ಇದು ಫಂಗಿ ಇದು ಸಾರಿ ಪೈರಿಕ್ಯುಲೇರಿಯಾ, ಈ ಥರ ಒಂದು ಔಷಧಗಳನ್ನ, ಆಮೇಲೆ ಒಂದೇ ಔಷಧಕ್ಕೆ ಈ ಒಂದಿಷ್ಟೆಲ್ಲ ಒಂದು ಕಾಂಬಿನೇಷನ್ ಇಟ್ಕೊಂಡು ಈ ಒಂದು ಔಷಧನ ಅಷ್ಟೇ ಹೊಡ್ಯಾತ್ತೀವಿ. ಈಗ ನೋಡ್ಬೋದು ಸ್ನೇಹಿತರೆ, ಈಗ ನಾವು ಇದು ಒಂದೇ ಔಷಧ ಹಾಕ್ತೀವಿ. ಗಮ್ಮನ್ನು ಒಂದು ಏನಪ್ಪ ಅಂತಂದ್ರೆ ಗಮ್ಮೊಂದು ಹಾಕೋಬೇಕಾಕತ್ತಂದ್ರೆ ವಾತಾವರಣ ಸ್ವಲ್ಪ ಮಳೆ ಪ್ರಮಾಣ ಇರೋದ್ರಿಂದ ಒಂದು ನೂರ ಮೇಲೆ ಗಮ್ಮನ್ನು ಹಾಕತ್ತಾ ಇದ್ವಿ. ಈಗ ಅಷ್ಟೇ ಸ್ನೇಹಿತರೆ, ಈಗೇನಪ್ಪ ಅಂತಂದ್ರೆ ನಾವು ಒಂದು ಬ್ಯಾರೆಲ್ಗೆ ಒಂದು ನೂರ ನಲ್ವತ್ತು ಎಮ್ ಎಲ್ ಒಂದು ಮೊಬಿಲಿಯ ಔಷಧ ಏನೈತಲ್ಲ ಬಿ ಎಸ್ ಎಫ್ನವರ ಫಂಗಿಸೈಡ್ ಔಷಧನ ಒಂದು ಹಾಕ್ತಾಯಿದ್ವಿ. ಈಗೇನು ಹೊಡಿಯಲಿಲ್ಲ ಅಂತಂದ್ರೆ ನಾ ಹೇಳ್ದಂಗೆ ಸ್ನೇಹಿತರೆ ಮತ್ತೆ ಒಂದು ಕಲರ್ ಚೇಂಜ್ ಆಗೋ ಚಾನ್ಸು ಇರ್ತೈತಿ. ಈಗ ನೋಡ್ರಿ, ಈಗ ಇಷ್ಟೇ ಒಂದು ಎಲೆ ಚುಕ್ಕೆ ರೋಗ ಏನು ಕಾಣಿಸ್ಕೊಳ್ತೈತಲ್ಲ, ಇದೇನಪ್ಪ ಅಂದ್ರೆ ಒಂದು ಬೇ ಮತ್ತೆ ಸ್ವಲ್ಪ ಜಾಸ್ತಿ ಸ್ಪ್ರೆಡ್ ಆಗುವಂಥ ಚಾನ್ಸು ಇರ್ತೈತಿ.
ಹೆಂಗೆ ಕಾಣ್ತೈತೆ? ಹೆಂಗೆ ಕಾಣ್ತೈತೆ ಅಂದೆ.
ಅದಕ್ಕೇನಂತಂದ್ರೆ
ಬರೀ ಎರಡು ಲೀಟ್ರ್ ನೀರಿಗೆ ಹಿಂಗೆ ಆಕತಿ.
ಈಗ ನಾವೊಂದು ಔಷಧನ
ಎರಡು ನೂರು ಲೀಟ್ರ್ ನೀರಿಗೆ.
ಎರಡು ನೂರು ಲೀಟ್ರಿಗೆ
ಚೇಂಜ್ ಮಾಡಿ ಮತ್ತೆ ಒಂದು ಕಾಂಬಿನೇಷನ್ ಮೇಲೆ ಈ ಒಂದು ಔಷಧನ ಹೊಡ್ಯಾತ್ತೀವಿ.
ಹಂಗೆ ಹೊಗೆ ಬಂದಂಗೆ ಆಕತಿ.
ಈಗ ನೀವು ನೋಡ್ಬೋದು, ಈಗ ಹದಿನೈದು ದಿವಸ ಆಯ್ತು, ಹದಿಮೂರು ದಿವಸ ಆಯಿತು, ಮತ್ತೆ ಹೊಡೆಯುವಂಥ ಅವಶ್ಯಕತೆ ಇಲ್ಲ ಅಂತ ಯಾರೂ ಒಂದು ಬೇಜವಾಬ್ದಾರಿ ಮಾಡ್ಕೋಬಾರ್ದು.
ಹ್ಞೂ.
ಯಾಕಂದ್ರೆ ಅದು ನಿಮ್ಮ ಶುಂಠಿ ಬಗ್ಗೆ ಗೊತ್ತಾಗ್ತೈತಿ. ಯಾಕಂತಂದ್ರೆ ಅದು ಒಂದು ಸಾರಿ ಈಗ ಬಂದಿರುವಂಥ ಸ್ವಲ್ಪ ಏನೈತಲ್ಲ ಅಷ್ಟು ಬೇಗ ಎಂಥದೇ ಔಷಧ ಹೊಡೆದ್ರೂ ವಾತಾವರಣ ಕ್ಲಿಯರ್ ಆಗಿದ್ರೆ ಅದು ಏನಪ್ಪ ಅಂತಂದ್ರೆ ಪೂರ್ತಿ ಪ್ರಮಾಣ ಒಂದು ಡಲ್ ಆಗ್ತೈತಿ. ಯಾವುದೇ ಒಂದು ವೈರಸ್ ಬಂದ್ರೂ ವಾತಾವರಣ ಈಗ ಮತ್ತೆ ಕೋಲ್ಡ್ ವಾತಾವರಣ ಸ್ಟಾರ್ಟ್ ಆಯ್ತಂದ್ರೆ ಅವಾಗ ಏನಪ್ಪ ಅಂತಂದ್ರೆ ಈಗ ನೀವೊಂದು ಯಾವುದೇ ಒಂದು ಔಷಧ ಹಾಕಿದ್ರು, ಎಂಥದೇ ಒಂದು ಕಾಸ್ಟ್ಲಿ ಔಷಧ ನಾವು ಹಾಕಿದ್ರು, ಒಂದು ಯಾವ್ದು ನೆಟೋದ್ರೆ ಹಾಕ್ರಿ, ಇಲ್ಲ ಟಾಟಾ ಮಾಸ್ಟರ್ ಹಾಕ್ರಿ, ಇಲ್ಲ ಬೆಲ್ಜಲ್ಲರ್ ಹಾಕ್ರಿ, ಮೊಬಿಲಿ ಹಾಕ್ರಿ, ಯಾವುದೇ ಒಂದು ಔಷಧ ಹಾಕ್ರಿ ನೀವು, ಅವಾಗ ಏನಾಗ್ತೈತೆ, ಚೇಂಜ್ ಮಾಡ್ಕೊತಾನೆ ಇರ್ಬೇಕು. ಒಂದು ಹದಿನೈದು ದಿವ್ಸಕ್ಕಾಗಲಿ ಒಂದು ಇಪ್ಪತ್ತು ದಿವ್ಸಕ್ಕಾಗಲಿ ಚೇಂಜ್ ಮಾಡ್ಕೊತ ಪದೇ ಪದೇ ಬ್ಯಾಕ್ ಟು ಬ್ಯಾಕ್ ಒಂದಿಷ್ಟು ಔಷಧಿಗಳು ಹೊಡೆದ್ರೆ ಪೂರ್ತಿ ಪ್ರಮಾಣ ಸ್ವಲ್ಪ ಕಂಟ್ರೋಲ್ ಆಗಿರ್ತೈತಿ. ಮತ್ತು ಏನಪ್ಪ ಅಂತಂದ್ರೆ ಒಂದು ಪ್ಲ್ಯಾಟ್ ಏನೈತಲ್ಲ ಸ್ವಲ್ಪ ಗ್ರೀನಾಗಿ ಕಾಣುವಂಥ ಚಾನ್ಸ್ ಇರ್ತೈತಿ. ಈಗಿಲ್ಲ ಅಂತಂತಂದ್ರೆ ಮುಗಿದ ಹೋಯ್ತು, ನಾವು ಮೊನ್ನೆ ಹೊಡೆದಿದ್ದೇವೆ ಮತ್ತೆ ಯಾಕೆ ಹೊಡೆಯೋದು, ಈಗ ಒಂದು ಹತ್ತು ದಿವಸ ಆಯಿತು ಹನ್ನೆರಡು ದಿವಸ ಆಯಿತು, ಮತ್ತೆ ಯಾಕೆ ಪದೇ ಪದೇ ದುಡ್ಡು ಹಾಳು ಮಾಡ್ಕೊಳ್ಳೋದು ಅಂತೇಳಿ ಚೌಕಾಶಿ ಮಾಡಬಾರ್ದು ದಯವಿಟ್ಟು. ಯಾಕಂತಂದ್ರೆ ಈಗ ಆಲ್ಮೋಸ್ಟ್ ಈಗ ನಾವು ನೋಡಿರುವಂಥ ಒಂದು ಏನೋ ಒಂದು ಈ ಕಾಕತಾಳೀಯೋ ಏನೋ ಗೊತ್ತಿಲ್ಲ, ಈಗ ಅದೇನೋ ಒಂದು ವೈರಸ್ ಏನೈತಲ್ಲ ಪೈರಿಕ್ಯುಲೇರಿಯಾ, ಇದು ಒಂದು ದೊಡ್ಡ ಪ್ಲಾಟ್ನವ್ರಿಗೆ ಅಥವಾ ಒಂದು ದೊಡ್ಡ ರೈತರಿಗೆ ಯಾವುದೋ ಒಂದು ತೊಂದರೆ ಆಗಿಲ್ಲ. ಪಾಪ ಈ ಬಡ ರೈತರು ಏನಿರ್ತಾರಲ್ಲ, ಒಂದು ಎಕರೆ ಎರಡು ಎಕರೆ ಐದು ಎಕರೆ ಆರು ಎಕರೆ ಈ ಥರ ಒಂದು ಮಾಡ್ಕೊಂಡಿರ್ತಾರಲ್ಲ, ಅಂಥ ರೈತರನ್ನ ಒಂದು ಜಮೀನಿಗೆ ಮಾತ್ರ ಇದೊಂದು ಅಟ್ಯಾಕ್ ಆಗಿರುವಂಥ ರೋಗ ಆಗಿದೆ. ನೀವು ನೋಡಿರಿ ಆಲ್ಮೋಸ್ಟ್ ಒಂದು ಎಪ್ಪತ್ತು ಪರ್ಸೆಂಟ್ ಏನೋ ಇದೇನೋ ಒಂದು ಪೈರಿಕ್ಯುಲರ್ ಐತಲ್ಲ, ಎಪ್ಪತ್ತು ಪರ್ಸೆಂಟ್ ರೋಗ ಬಡ ರೈತರ ಒಂದು ಪ್ಲಾಟ್ಗಳಿಗೆ ಮಾತ್ರ ಬಂದೈತಿ, ಇನ್ನು ದೊಡ್ಡ ದೊಡ್ಡ ಪ್ಲಾಟ್ಗಳಿಗೆ ಬಂದಿಲ್ಲ. ಯಾರಿಗೂ ಒಂದು ಅಪರೂಪ ಬಂದಿರ್ಬೋದು, ಇಲ್ಲ ಅಂತ ಅನ್ನಂಗಿಲ್ಲ. ಆದ್ರೆ ಒಂದು ಆಲ್ಮೋಸ್ಟ್ ಒಂದು ಸಣ್ಣ ಒಂದು ರೈತರು ಏನೋ ಒಂದು ಎಕರೆ ಎರಡು ಎಕರೆ ಮೂರು ಎಕರೆ ಈ ಥರ ಮಾಡ್ಕೊಂಡಿರ್ತಾರಲ್ಲ, ಇಂಥವ್ರ ಒಂದು ಪ್ಲಾಟಿಗೆ ಈ ಒಂದು ವೈರಸ್ ಭಾಳ ಬೇಗ ಅಟ್ಯಾಕ್ ಆಗೈತಿ. ಯಾಕಂತಂದ್ರೆ ಅಷ್ಟು ಒಂದು ಒಂದು ಸಣ್ಣ ರೈತರಿಗೆ ಏನೈತಲ್ಲ ಅಷ್ಟು ಬೇಗ ಅದ್ರದ್ದೊಂದು ರೋಗ ಕಂಡು ಹಿಡಿದು ಔಷಧ ಹೊಡೆಯೋಷ್ಟರಲ್ಲಿ ಅಂತಂದ್ರೆ ಒಂದು ಪೂರ್ತಿ ಪ್ಲಾಟಿಗೆ ಒಂದು ಸ್ಪ್ರೆಡ್ ಆಗುವಂಥ ಚಾನ್ಸ್ ಇರ್ತೈತಿ. ಈಗ ನೀವು ತೋರ್ ನೋಡ್ಬೋದು ಸ್ನೇಹಿತರೆ, ಈಗ ನಾವೊಂದು ಈಗ ನಾನು ಸ್ಕ್ರೀನ್ ಮೇಲೆ ತೋರಿಸ್ತೇನೆ, ಬರೀ ಒಂದು ಎಕರೆ ಮಾಡಿದಾರೆ ಒಬ್ಬರು ರೈತರು. ಅದೇನಾಗ್ತೈತೆ ಅಂತಂದ್ರೆ ಇಲ್ಲಿ ಹಾವೇರಿ ಡಿಸ್ಟಿಕಲ್ಲಿ ಬರೀ ಅದನ್ನು ಒಂದು ಕಂಡು ಹಿಡಿಯೋದ್ರಲ್ಲೇ ಮೂರು ನಾಲ್ಕು ದಿವಸ ತೊಗೊಂಡಿದಾರಂತವ್ರು ಪಾಪ. ಕಡೆಗೆ ಏನಪ್ಪ ಅಂತಂದ್ರೆ ನಮಗೊಂದು ವಿಡಿಯೋದಲ್ಲಿ ಒಂದು ಕಮೆಂಟನ್ನು ಹಾಕಿದ್ರು, ಮತ್ತು ಫೋನು ಮಾಡಿದರು. ಈ ಥರ ಒಂದು ನೆಟ್ಟೋನು ಹೊಡೆದಿದ್ದೀನಿ, ಟಾಟಾ ಮಸ್ಟರ್ ಹೊಡೆದಿದ್ದೀನಿ, ಮೊಬಿಲಿಯಾನು ಹೊಡೆದಿದ್ದೀನಿ, ಯಾವ ಔಷಧನ ಹೊಡೆದ್ರು ಇದೊಂದು ಕಂಟ್ರೋಲ್ ಆಗ್ತಾಯಿಲ್ಲ, ದಯವಿಟ್ಟು ಇದ್ರ ಬಗ್ಗೆ ಯಾವುದಾದ್ರೂ ಒಂದಿಷ್ಟು ಔಷಧಿ ಇದ್ದರೆ ಹೇಳ್ರಿ ಅಂತೇಳಿ ಕಮೆಂಟ್ ಮಾಡಿದ್ರು ಅಥವಾ ಒಂದು ಫೋನು ಮಾಡಿದರು. ಈಗ ನಾವು ಏನಪ್ಪ ಅಂತಂದ್ರೆ ಈಗ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಮೇಲೆ ಒಂದು ಸ್ಪ್ರೆಡ್ ಆಗೈತೆ ಅದು. ಈಗ ಯಾವುದೋ ಒಂದು ಔಷಧ ಹಾಕಿದ್ರು ಅದು ಏನು ಯೂಸ್ ಆಗ್ತಾಯಿಲ್ಲ. ಅದಕ್ಕಾಗಿ ನಾವೇನಂತಪ್ಪ ಅಂದ್ರೆ ನನ್ನ ಒಂದು ಅನಿಸಿಕೆ ಪ್ರಕಾರ ಅದು ಯಾವುದೋ ಒಂದು ಔಷಧನೂ ಅದಕ್ಕೆ ನಾಟುವಂಥ ಚಾನ್ಸ್ ಇರೋದಿಲ್ಲ. ದಯವಿಟ್ಟು ಅದಕ್ಕೆ ಯಾವುದೋ ಒಂದು ಹೊಡಿಬಾರ್ದು ಅಂತೇಳಿ ಒಂದು ಸಜೆಷನ್ ಮಾಡಿದ್ದೀನಿ ನಾನು. ಅಂದರೆ ಅವ್ರಿಗೆ ನನ್ನ ಅನಿಸಿಕೆ ಪ್ರಕಾರ ನಾನು ಏನನ್ನೋದು ಹೇಳೋದನ್ನು ಹೇಳಿದ್ದೀನಿ. ಈಗ ಅವ್ರಿಗೇನಪ್ಪ ಅಂದ್ರೆ ದುಡ್ಡು ಹಾಕಿದ್ದೀವಿ, ಮತ್ತು ಇದೊಂದು ಸ್ವಲ್ಪ ಲೈಟಿಗೆ ಒಂದು ಸ್ವಲ್ಪ ಏನೋ ಅಂದ್ರೆ ಸ್ವಲ್ಪ ಸ್ವಲ್ಪ ಹೊಸ ಚಿಗುರು ಕಂಡೈತಿ, ಆದರೆ ಕೆಳಗಿನ ಪ್ರಮಾಣ ಏನೈತಲ್ಲ ಪೂರ್ತಿಯಾಗಿ ಒಂದು ಸೆವೆಂಟಿ ಪರ್ಸೆಂಟ್ ಹೋಗೈತಿ. ಹೀಗಾಗಿ ಈ ಒಂದು ಮಾಹಿತಿನ ನಿಮ್ಮ ಒಟ್ಟಿಗೆ ಹಂಚ್ಕೊಂಡಿದ್ದಕ್ಕೆ ಸ್ನೇಹಿತರೆ ನನಗೊಂದು ಖುಷಿ, ಮತ್ತು ನಮ್ಮ ಒಂದು ಪ್ಲಾಟನ್ನು ಒಂದು ಮುಂದಿನ ಒಂದು ಚೇಂಜಸ್ ಕಾಯ್ತಾ ಇರ್ತೀನಿ. ಅದಕ್ಕಾಗಿ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ. ಅದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊತ ಎಲ್ರಿಗೂ ವಂದನೆಗಳು.